ನಮಸ್ಕಾರ ಸ್ನೇಹಿತರೆ, karnataka ದ ಇತಿಹಾಸದಲ್ಲಿ ಸುಪ್ರಸಿದ್ಧ ನಟನೊಬ್ಬ ಕೊಲೆ ಪ್ರಕರಣದಲ್ಲಿ ಸಿಕ್ಕಾಕೊಂಡಿರುವಂತಹ ಅಪರೂಪದ ಸೆನ್ಸೇಷನಲ್ ಘಟನೆ ಡಿ ಬಾಸ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು. ಬಹುಶಃ ಇಂತಹ ಪ್ರಕರಣ ಹಿಂದೆಂದೂ ಇರ್ಲಿಕ್ಕಿಲ್ಲ ಅನ್ನೋದು ನನ್ನ ಭಾವನೆ. ಅಂದ್ರೆ ಒಂದು ಸಣ್ಣ ಪ್ರಕರಣವನ್ನ, ಉಗ್ರಲ್ಲಿ ಹೋಗುವಂತಹ ಪ್ರಕರಣವನ್ನ ಕೊಡಲಿ ತಗೊಂಡು ಕಡಿಲಿಕ್ಕೆ ಹೋಗಿ ಅದೇ ಕೊಡ್ಲಿಯಲ್ಲಿ ತನ್ನ ಕುತ್ತಿಗೆ ಹತ್ರ ಕುಯ್ಕೋತಾನೆ ಅಂತಂದ್ರೆ ಎಂಥ ಫೂಲಿಶ್ ಮನುಷ್ಯ ಅಂತ ಹೇಳಲೇಬೇಕಾಗುತ್ತೆ. ಯಾಕೆಂದ್ರೆ ಈ ನೆಲಕ್ಕೂ ಒಂದು ಕಾನೂನಿದೆ. ಈ ಕಾನೂನಿನ ಮೇಲೆ ಯಾವ ಸ್ಟಾರೂ ಅಲ್ಲ. ಅದನ್ನ ಒಂದು ಕಾಮನ್ ಸೆನ್ಸ್ ಅವರು ಅರ್ಥ ಮಾಡ್ಕೋಬೇಕಿತ್ತು. ಹಾಗಾದ್ರೆ ದರ್ಶನ್ ಎಲ್ಲಿ ಫೇಲ್ ಆದ್ರು, ದರ್ಶನ್ ಮಾಡಿದ್ದೇನು, ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ಇಂದಿನ ಮಾತು ಮಂಥನದಲ್ಲಿ ನಾವು ನಿಮಗೆ ಕೊಡ್ತಿದ್ದೇವೆ. ದಯವಿಟ್ಟು ಮಾತು ಮಂಥನವನ್ನು ನೋಡಿ ಗೆಳೆಯರೆ. ಉಗುರಲ್ಲಿ ಒಂದು ಹೋಗಬಹುದಾದಂತಹ ಸಂಗತಿಯನ್ನ, ಒಂದು ಸಮಸ್ಯೆಯನ್ನ ಕೊಡ್ಲಿಯನ್ನ ಪ್ರಯೋಗ ಮಾಡಿದರೆ ದರ್ಶನ್. ಆ ಕೊಡ್ಲಿಯನ್ನ ಪ್ರಯೋಗ ಮಾಡಿ ಅಲ್ಲ ಅನಾಹುತ ಸೃಷ್ಟಿಸಿ ತಾನೂ ಅದರ ಬಲೆಯಲ್ಲಿ ಸಿಕ್ಕಾಕೊಂಡು ಇದೀಗ ಕಂಬಿ ಎಣಿಸುವಂತಹ ಪರಿಸ್ಥಿತಿಯನ್ನ ಅವರು ಸೃಷ್ಟಿ ಮಾಡಿಕೊಂಡಿದ್ದಾರೆ. ಇದಕ್ಕೆ ಸಾಥ್ ಕೊಟ್ಟವರು ಬೇರೆ ಯಾರೂ ಅಲ್ಲ, ಚಿತ್ರನಟಿ ಪವಿತ್ರ ಗೌಡ, ಹಾಗೇನೆ ಅವರ ಡಿ ಬಾಸ್ ಕಟ್ಟಿದಂತಹ ಡಿ ಗ್ಯಾಂಗ್, ಡಿ ಬಾಸ್ ಕಟ್ಟಿದಂತಹ ಡಿ ಗ್ಯಾಂಗ್ನ ಪಡ್ಡೆ ಹುಡುಗರು. ಇವರಿಗೆ ಬುದ್ಧಿ ಇದೆಯಾ? ಇವರಿಗೆ ವಿವೇಚನೆ ಇದೆಯಾ? ಇವರಿಗೆ ತಾಳ್ಮೆ ಇದೆಯಾ? ಪವಿತ್ರ ಗೌಡ ಅವರು ನನ್ನ ಪತ್ನಿ ಅಂತ ಈಗೇನೋ ಹೇಳ್ಕೊಂಡಿದ್ದಾರೆ. ಹೀಗಾಗಿ ದರ್ಶನ್ ಅವರ ಪತ್ನಿ ಎನ್ನಲಾದ ಪವಿತ್ರ ಗೌಡ ಎನ್ನುವರಿಗೆ ರೇಣುಕಾ ಕುಮಾರ್ ಎನ್ನುವ ಚಿತ್ರದುರ್ಗದ ಹುಡುಗ, ಆತ ಅಶ್ಲೀಲ ಮೆಸೇಜ್ಗಳು ಏನೋ ಕಳಿಸ್ತಿದ್ದ, ಫೋಟೋ ಕಳಿಸ್ತಿದ್ದ ಅಂತ ಹೇಳ್ಬಿಟ್ಟು ಇಲ್ಲಿ ಇಡೀ ಪ್ರಕರಣದ ಕೇಂದ್ರ, ಇಡೀ ಪ್ರಕರಣದ ಒಂದು ಮೇಜರ್ ಆರೋಪ. ಸೈಬರ್ ಅಲ್ಲಿ ನೂರಾರು ಕೇಸಸ್ಸು, ನೂರಾರು ಅಶ್ಲೀಲ ಪತ್ರಗಳು, ಕಾಮೆಂಟ್ಸ್ಗಳು ಬರ್ತಲೇ ಇರ್ತವೆ. ಒಂದು ಕಂಪ್ಲೇಂಟ್ ಕೊಟ್ಟಿದ್ರೆ, ಅದು ದರ್ಶನ್ ಅವ್ರು ಕಂಪ್ಲೇಂಟ್ ಕೊಟ್ರು ಅಂದ್ರೆ ಹೋಗೋರು, ಕರ್ಕೊಂಬರೋರು, ಕೇಸ್ ಬುಕ್ ಮಾಡಿ ಅವನಿಗೆ ಅರೆಸ್ಟ್ ಮಾಡೋರು, ಏನೋ ಅವನ್ ಮಾಡಿರೋರು. ಆದ್ರೆ ಹುಂಬ ತನ್ನ ಪ್ರತಾಪವನ್ನ ತಾನೇ ತೋರಿಸ್ಬೇಕಿತ್ತು. ಜೊತೆಗೆ ಆ ಹುಡುಗ ನಡುವೆ ಕಾಮೆಂಟ್ ಮಾಡ್ತಿದ್ದ, ಇವರು ವಿಜಯಲಕ್ಷ್ಮಿಯನ್ನು ಕರ್ಕೊಂಡು ದುಬೈನಲ್ಲಿ ಹೋದ್ರೆ ಇಷ್ಟೇನಾ, ನಿಮಗೇನು ಇಲ್ವಾ ಅಂತ ಒಂದ್ ರೀತಿ ಚುಚ್ಚೋ ತರ ಕಾಮೆಂಟ್ ಅನ್ನ ಪವಿತ್ರ ಗೌಡರಿಗೆ ಹಾಕ್ತಾ ಇದ್ದ. ಅದು ಬೇರೆ ಅವರಿಗೆ ಹೊರಟಾಯ್ತು. ದೊಡ್ಡವರು ಯುವಗಳಿಗೆ ಹೊರಟಾದ್ರೆ ಕೊಲೆ ಮಾಡಿಸ್ಬಿಡ್ಬೇಕಲ್ಲ. ಹಾಗಿದ್ರೆ ಹೇಗಿದೆ ನೋಡಿ ಕಾನೂನು. ಈ ನೆಲಕ್ಕೊಂದು ಕಾನೂನು ಇದೆ ಅಂತ ಪರಿವೇ ಪ್ರಜ್ಞೆ ಬೇಡವೆ. ಅವನ್ನ ಯಾರೋ ರಘು ಅಂತ ಹೇಳಿ ಅಭಿಮಾನಿ ಸಂಘ, ಚಿತ್ರದುರ್ಗ ದರ್ಶನ್ ಅಭಿಮಾನಿ ಸಂಘದ ಅಧ್ಯಕ್ಷ, ಅವರಿಗೆ ಕರೆದು ಅವನ್ನ ಯತಕಂಬ ಅಂತ, ಇದ್ಯಾಯ್ತು, ಪೊಲೀಸ್ ಇಲ್ವೇ ತಕೊಂಬರಕ್ಕೆ? ಏನಾದ್ರು ಮಾಡಿದ್ರೆ ಇವ್ರು ಪ್ಯಾರಲಲ್ ಸರ್ಕಾರ ನಡೆಸ್ತಾರ? ಇವ್ರು ಸುತ್ತಮುತ್ತ ಇರೋ ಜನರು ಇಲ್ಲಿ ಲಾ ಇಂಪ್ಲಿಮೆಂಟ್ ಮಾಡ್ಕೊಳಕ್ ಇಟ್ಕೊಂಡಿರುವಂತಹ ಜನನ ಪ್ರತ್ಯೇಕವಾದ ಸಾಮ್ರಾಜ್ಯನ ದರ್ಶನ್ ಮಾಡ್ತಾರ? ಒಂದಲ್ಲ ಒಂದು ತಿಂಗಳಿಗೆ ಒಂದೊಂದು ರಗಳೆ ಅವ್ರದ್ದು, ಒಂದೊಂದು ತಿಂಗಳಿಗೆ ಒಂದೊಂದು ಇದು ಮಾಡೋ ಕೆಲಸನ. ಏನೋ ಹೋದ್ರು ಕುಡ್ದು ಗಲಾಟೆ ಮಾಡಿದ್ರು ಹೋಗ್ಲಿ ಬಿಡಿ, ಅತ್ಲಾಗ ಏನೋ ಕುಡ್ದು ಗಲಾಟೆ ಮಾಡಿದ್ರು, ಯಾವ್ದೋ ವೈ ಅವ್ರದ್ದು ಅವ್ರ ಮತ್ತೊಂದೇನೋ ಗಲಾಟೆ ಆಗುತ್ತೆ, ಸರಿ ಹೋಗ್ಲಿ ಬಿಡು ಅಂತ ಅದೊಂದು. ಇಲ್ಲಿ ಹತ್ಯೆಗಳು ನಡೆಯುವ ಮಟ್ಟಕ್ಕೆ ಅವನು ರಘು ಅನ್ನೋನ್ ಕರ್ಕೊಂಡ್ಬಂದ ನಂತರ ಅದ್ಯಾವ ಬಡಪಾಯಿ ಹುಡುಗನ್ನ ಕರ್ಕೊಂಡು ನೋಡಿದ್ರೆ ತೆಳ್ಳಗೆ ಹಿಂಗಿದ್ದಾನೆ, ಶೆಡ್ಡಿಗೆ ಹೋಗಿದ್ದಾನೆ. ಈ ಶೆಡ್ಡು ಪಟ್ಟಣಗೆರೆ ಶೆಡ್ಡು ನಾವು ತೋರಿಸ್ತಿದ್ದೀವಿ ದೃಶ್ಯನ. ಈ ಶೆಡ್ಡುಗಳು ಪಟ್ಟಣಗೆರೆ ಶೆಡ್ಡುಗಳು ವರ್ಕ್ಶಾಪ್, ಅದನ್ನು ವರ್ಕ್ಶಾಪ್ ಅಂತಾರೆ. ಏನು ವರ್ಕ್ ಮಾಡಕ್ಕೆ ನೋಡೋದಕ್ಕೆ ಶೆಡ್ಡು ಕಾರು ಎಲ್ಲ ಇರ್ತಾವೆ, ನಾವು ದೃಶ್ಯಗಳು ತೋರಿಸ್ತಿದ್ದೀವಿ. ಅಲ್ಲಿ ಕರ್ಕೊಂಡೋಗಿ ಬಡ್ಡಿ ದುಡ್ಡು ಕೊಟ್ಟಿಲ್ಲ ಅಂತಲೋ, ಇಲ್ಲ ಲ್ಯಾಂಡ್ ಇನ್ನೊಂದೇನೋ ನಮಗೆ ಲ್ಯಾಂಡ್ ಬರ್ಕೊಡು ಅಂತಲೋ, ಚಾಪಕ್ಕಾಗದ ಮೇಲೆ ಸೈನ್ ಮಾಡು ಅಂತಲೋ ಚೆನ್ನಾಗಿ ಹೊಡೆದಾಕ್ಬಿಡೋದು. 4-5 ದಿನ ಇಟ್ಕೊಳ್ಳೋದು, ಅವರಿಗೆ ಹಿಂಸೆ ಕೊಡೋದು, ನೀರ್ ಕೊಡ್ದಲೇ ಇರೋದು, ಅವ್ರನ್ನ ಸಾಯೋವರೆಗೂ ಹೊಡೆದಾಕೋದು, ಇಲ್ಲ ಹಣ್ಣಿಗೆ ನೀರ್ಗಾಯಿ ಮಾಡಿ ಮಾಡಿ ಬಿಟ್ಟು ಬರೋದು, ಇಲ್ಲ ಅವ್ರ ತಂದಲ್ಲಿ ಕೂಡಾಕೊಂಡು ಅವ್ರ ಫ್ಯಾಮಿಲಿಗಳಿಗೆ ಬೆದರಿಕೆ ಹಾಕೋದು. ಅಂಥ ಶೆಡ್ಡಿಗೆ ಪಡ್ಡೆ ಹುಡುಗರನ್ನ ಕಟ್ಕೊಂಡು ಹೋಗ್ತಾರ. ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋಗಿ ಹಿಗ್ಗ ಮುಗ್ಗ ಹೊಡೆದಿದ್ದಾರೆ. ಆ ಗುಂಪು 13 ಜನ ಅಂದ್ರೆ 12 ಜನ ಗುಂಪು. ಅಲ್ಲಿಗೆ ದರ್ಶನ್ ಹೋಗೋ ಅಗತ್ಯ ಏನಿತ್ತು? ಪವಿತ್ರ ಗೌಡರು ಹೋಗೋ ಅಗತ್ಯ ಏನಿತ್ತು? ದರ್ಬಾರ್ ತೋರ್ಸಕ್ಕ ಬಡಪಾಯಿನ ಕರ್ಕೊಂಬಂದ್ ನಾವು ಹೊಡೆದ್ವಿ ಅಂತೆ ಒಂದು ಮೂಲದ ಪ್ರಕಾರ. ಅಂದ್ರೆ ಅಲ್ಲಿ ಆ ಆರೋಪಿಯೊಬ್ರು ಹೇಳಿದ ಪ್ರಕಾರ ದರ್ಶನ್ ಕೂಡ ಹೊಡೆದ್ರು ಮತ್ತು ಕರ್ಕೊಂಬಂದು ಈ ತರ ಮಾಡಿ ಅನ್ನೋದು ಪವಿತ್ರ ಗೌಡ್ರ ಪ್ಲಾನು ಅಂತ A1 ಅಂತೆ. ನಟ ನಟಿಯರು ನಾವು ರಾಜ್ಕುಮಾರ್ ಅವರನ್ನ ನೋಡಿ ಕಲಿಬೇಕಾಗಿದ್ದು ಹೆಚ್ಚಿದೆ. ರಾಜ್ಕುಮಾರ್ ಅವರ ಅಭಿನಯ ಒಂದ್ ಒತ್ತಟ್ಟಿಗಿರ್ಲಿ, ಅಭಿನಯಕ್ಕೆ ಯಾರೂ ಸಾಟಿ ಇಲ್ಲ. ಅಭಿನಯಕ್ಕಿಂತ ಹೆಚ್ಚಾಗಿ ನಟ ಸಾರ್ವಭೌಮರ ವಿನಯ, ಮುಗ್ಧತೆ, ಅಂದ್ರೆ ತನಗಿಂತ ಸ್ವಲ್ಪ ಒಂದ್ ಎರಡು ಅಕ್ಷರ ಕಲ್ತವ್ರು ಸಿಕ್ಕಿದ್ರೂ ಕೂಡ ರಾಜ್ಕುಮಾರ್ ಅವರು ಎದ್ನಿಂತು ಬಿಡೋರು, ಸರಸ್ವತಿ ಒಲ್ದಿದ್ದಾಳೆ ಅವರಿಗೆ ಅಂತ. ಇನ್ನು ನಟನೆ ಅದು ಪ್ರಶ್ನಾತೀತ. ಇನ್ನು ಅಭಿಮಾನಿಗಳನ್ನ ದೇವರು ಅಂತಿದ್ರು, ಜನಸಾಮಾನ್ಯರನ್ನ ಗೌರವಿಸ್ತಿದ್ರು. ಸರಳತೆ ಅವರ ಯಶಸ್ಸಿನ ಸೂತ್ರ, ಯಶಸ್ಸಿನ ಮಂತ್ರ. ವಿನಮ್ರತೆ ಅವರನ್ನ ಮೇರು ಶಿಖರಕ್ಕೆ ಕೊಂಡೊಯ್ತು.
ಅಂತಹ ರಾಜ್ಕುಮಾರ್ ಅವರು ಬರೀ ಚಿತ್ರರಂಗಕ್ಕಷ್ಟೇ ಅಲ್ಲ, ಇಡೀ karnataka ಕ್ಕೆ, ಇಡೀ ದೇಶಕ್ಕೆ ತನ್ನ ಸರಳತೆಯ ಮೂಲಕ, ಪ್ರತಿಭೆಯ ಮೂಲಕ, ಅವರ ವಿದ್ವತ್ತಿನ ಮೂಲಕ, ಕಲಾ ವಿದ್ವತ್ತಿನ ಮೂಲಕ ಎಂತಹ ದೊಡ್ಡ ಮನುಷ್ಯ ಅಂತಂದ್ರೆ ಚಿತ್ರರಂಗದಲ್ಲಿ ಇವರಾದ್ರೂ ಅವ್ರಿಗೆ ನೋಡಿ 0.001% ಕಲಿಯೋದ್ ಬೇಡವಾ? ಹೊಡೆದ್ರು, ಒಂದು ಮೂಲದ ಪ್ರಕಾರ ಹೊಡೆದ್ರು, ಸತ್ತೋದ. ಡೆಡ್ ಬಾಡಿ ಎತ್ಕೊಂಬಂದು ಕಾಮಾಕ್ಷಿ ಪಾಳ್ಯ ಅದೆಲ್ಲೋ ಮೋರಿ ಅಂತ ತಂದು ಬಿಸಾಕಿದ್ರು, ಹೋದ್ರು. ಆಮೇಲೆ ಆ ಹುಡುಗರು ಬಂದು ಸರೆಂಡರ್ ಆಗ್ತಾರೆ. ಏನೋ ಫೈನಾನ್ಸ್ ವ್ಯವಹಾರ ಇತ್ತು, 4 ಜನ ಬಂದು ನಾವು ಹೊಡೆದ್ವಿ, ನಾವೇ ಹೊಡೆದಿದ್ದು ಅಂತ. ಹಾಗಾದ್ರೆ ಸರೆಂಡರ್ ಆಗುವಂತ ಅವ್ರು ಯಾರು ಹೇಳಿದ್ದು? ಹೊಡೆದದ್ಯಾಕೆ, ಸರೆಂಡರ್ ಆಗಿದ್ಯಾಕೆ? ಅಂದ್ರೆ ಸರೆಂಡರ್ ಆಗ್ಬಿಟ್ಟ ಅಂದ್ರೆ ಕೇಸ್ ಕ್ಲೋಸ್ ಆಗುತ್ತೆ, ಮುಗೀತು ಅಲ್ಲಿ ಕೇಸು ಅನ್ನೋದು ಲೆಕ್ಕ. ಆಗ ಡೌಟ್ ಬಂದು ಒಬ್ಬೊಬ್ರನ್ನೇ ಒಬ್ಬೊಬ್ರನ್ನೇ ವಿಚಾರಿಸಿದಾಗ ಸಾಹೇಬ್ರು ಅಲ್ಲಿದ್ರು ಅಂತ ಗೊತ್ತಾಗುತ್ತೆ. ಡಿ ಬಾಸ್ನ ಡಿ ಗ್ಯಾಂಗ್ ಹೇಳಿ ಹೆಂಗೆ ತಗ್ಲಾಕೊಂಡ್ರು ಅಂದ್ರೆ ಹಿಂಗೆ ತಗ್ಲಾಕೊಂಡ್ರು. ಆಮೇಲೆ ಆ ಹುಡುಗರಿಗೆ ಅವ್ರದೇ ರೀತಿನಲ್ಲಿ ವಿಚಾರಿಸಿದಾಗ ಅದು ಸತ್ಯ ಹೊರಗೆ ಬಿಡುತ್ತೆ. ಇದ್ ಬೇಕಿತ್ತ? ನಾವು ದೃಶ್ಯಗಳು ತೋರಿಸ್ತಿದ್ದೀವಿ. ಅವನ್ ಯಾರ ರೇಣುಕಾ ಕುಮಾರ್ ಹೆಂಗಿದಾನ ನೋಡಿ, ಅವನೊಬ್ಬ ಮೂರ್ಖ, ದೊಡ್ಡವ್ರ ಸವಾಸಗಳು ಮಾಡಿ ಅವ್ರಿಗೇನ್ ತಲೆನಲ್ಲಿ ಬುದ್ಧಿ ಇದೆಯೋ ಏನಿದೆಯೋ ಅಂತ ಮೆಸೇಜ್ಗಳಾಗ್ಲಿ ಬೇಕಿತ್ತ ಅವನಿಗೆ? ಆ ಸಾವನ್ನ ಈ ತರ ತಂದ್ಕೋಬೇಕಿತ್ತ? ರಘು ಫ್ಯಾನು ಹೋಗ ಅದನ್ನ ಕರ್ಕೊಂಡ್ಬರ್ತಾನೆ, ಬೇಕಿತ್ತ ರಘು ಅವರೇ ನಿಮ್ ಬಾಸ್ ಹೇಳಿದ್ರು ಅಂತ? ಯಾಕೆ ಬೇಕಿತ್ತು? ಎಲ್ಲೋ ಕೂಲಿನಾಲಿ ಮಾಡ್ಕೊಂಡು ಎಲ್ಲೋ ನಿಮ್ಮನ್ನು ನಂಬ್ಕೊಂಡಿರೋರು ಇರ್ತಾರೆ, ನಿಮ್ ತಂದೆ ತಾಯಿ ಇರ್ತಾರೆ, ನಿಮ್ ಬದುಕಿರುತ್ತೆ, ಅವ್ರು ನೋಡ್ಕೊಳ್ಳೋ ಜವಾಬ್ದಾರಿ ಇರುತ್ತೆ, ನಿಮ್ ದುಡಿಬೇಕಾಗತ್ತೆ. ಅಂತವ್ರನ್ನ ನೀವು ಹೋಗಿ ಆ ರೆಸ್ಪಾನ್ಸಿಬಿಲಿಟಿ ಬಿಟ್ಟು ಇವ್ರು ಸೇವೆ ಮಾಡಕ್ ಹೋಗಿ ಈಗ ತಗ್ಲಾಕೊಂಡಲ್ಲ, ಅವ್ನ್ ಜೀವ ಕಳ್ಕೊಂಡಲ್ಲ, ಯಾರ್ ಹೊಣೆ? ಯಾರ್ ಹೊಣೆ ಇದಕ್ಕೆ? ಯಾರ್ ಹೊಣೆ? ಈಗ ಒಂದು ದೃಶ್ಯನ ತೋರಿಸ್ತಿದೀವಿ ನಾವು. ಶೆಡ್ ಇಂದ CCTV ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರುವಂತಹ ದೃಶ್ಯ ನಾವು ತೋರಿಸ್ತಿದೀವಿ. ಅಲ್ಲಿ ದರ್ಶನ್ ಅವರ ಕಾರು ರಾತ್ರಿ ಹೊತ್ತು ಹೋಗುತ್ತೆ. ಆ ಹುಡುಗರು ಸ್ಟೇಟ್ಮೆಂಟ್ ಮಾಡಿರೋ ಪ್ರಕಾರ 2 ಗಂಟೆಗೋ 3 ಗಂಟೆಗೋ ಕೊಲೆ ಆಯ್ತು ಅನ್ನೋದಿತ್ತು ಅಂದ್ರೆ ದರ್ಶನ್ ತನ್ನ ವೆಹಿಕಲ್ ಎತ್ಕೊಂಡು ಶೆಡ್ ಹತ್ರ ರಾತ್ರಿ ಯಾಕೆ ಹೋದ್ರು? ಯಾಕೆ ಹೋದ್ರು? ಗಾಡಿನಲ್ಲಿ ದರ್ಶನ್ ಒಬ್ಬರೇ ಇದ್ದಾರೋ, ಪವಿತ್ರ ಗೌಡನೂ ಇದ್ದಾರೆ? ತನಿಖೆಯಿಂದ ಬಯಲಾಗ್ಬೇಕಾಗತ್ತೆ. ಕೊಲೆ ಮಾಮೂಲಿ ಅಲ್ಲ, ಜೀವ ತೆಗೆಯೋದು ಮಾಮೂಲಿ ಅಲ್ಲ. ದರ್ಶನ್ ಆಗಿರ್ಲಿ ಯಾರಾದ್ರೂ ಆಗಿರ್ಲಿ, ನೋಬಡಿ is ಎಬೋದಿಲ್ಲ, ನೋಬಡಿ is ಎಬೋದಿಲ್ಲ.
ಯಾರೂ ಅಲ್ಲ. ಮತ್ತು ಆ ಹುಡುಗರನ್ನ ಮತ್ತು ಅವ್ರ ಕುಟುಂಬದವ್ರನ್ನ ಸರಿಯಾದ ರಕ್ಷಣೆಯನ್ನ ಕೊಡ್ಬೇಕು ಮತ್ತು ಆ ಹುಡುಗರನ್ನ ಪೂರ್ತಿ ವಿಚಾರಣೆಗೆ ಗುರಿಪಡಿಸ್ಬೇಕು. ಇದು ಬಿಟ್ಟರೆ ಅವು ಯಾವ ಮಧ್ಯದ ಹುಡುಗರು ಬಲಿಪಶುಗಳಾಗ್ಬಿಡ್ತವೆ, ಬಲಿಪಶುಗಳಾಗ್ತವೆ. ದೊಡ್ಡವರು ತಪ್ಪಿಸ್ಕೊತಾರೆ, ಅವ್ರಿಗೆ ದೊಡ್ಡ ದೊಡ್ಡ ಅಡ್ವೊಕೇಟ್ಸ್ ಇರ್ತಾರೆ, ಆರ್ಗ್ಯುಮೆಂಟ್ ಪ್ರೆಸೆಂಟ್ ಮಾಡ್ತಾರೆ. ನಾನು ಇಲ್ಲ, ನನಗೆ ಗೊತ್ತಿಲ್ಲ ಅಂತ ದರ್ಶನ್ ಹೇಳ್ತಾರೆ. ನನಗೆ ಗೊತ್ತಿಲ್ಲ, ಕೊಲೆ ಹೆಂಗಾಯ್ತೋ ಗೊತ್ತಿಲ್ಲ, ಶೆಡ್ಡಿಗೆ ಒಂದ್ಸರಿ ಹೋಗಿದ್ದೆ ಅಷ್ಟೇ, ಹೋಗ್ಬಿಟ್ಟು ಬಂದ್ಬಿಟ್ಟೆ, ನಾನು ಸತ್ತೋಗಿದ್ ಗೊತ್ತಿಲ್ಲ ಅಂತಂತಾರೆ. ಹಾಗಾದ್ರೆ ರಾತ್ರಿ ಹೊತ್ತು ಆ ಕಾರು ಯಾಕೆ ಹೋಯ್ತು? ರಾತ್ರಿ ಹೊತ್ತು ಆ ಕಾರು ಯಾಕೆ ಹೋಯ್ತು? ನಮಗಿದು ಮೇಲ್ನೋಟಕ್ಕೆ ಕಾಣಿಸ್ತಿಲ್ಲ. ಇನ್ನು ಮೊಬೈಲ್ ಲೊಕೇಶನ್ ಟ್ರ್ಯಾಕ್ ಮಾಡಿದ್ರೆ ಅಥವಾ mobile numbers incoming outgoing check ಮಾಡಿದ್ರೆ ಅವ್ರು ಯಾರ್ಯಾರ ಜೊತೆ ಎಷ್ಟೆಷ್ಟು ನೇರವಾಗಿ ಅವ್ರ ಕಾಂಟ್ಯಾಕ್ಟ್ ಅಲ್ಲಿ ಇದೆ ಅಂತ ಎಲ್ರಿಗೂ ಗೊತ್ತಾಗುತ್ತೆ. ಅದೇನ್ ದೊಡ್ಡ ವಿಚಾರ ಏನಲ್ಲ. ಹೀಗಾಗಿ ನಿಜಕ್ಕೂ ಈ ಪ್ರಕರಣ ಇದೆಯಲ್ವಾ, ಇವತ್ತು ಅವ್ರನ್ನ ಅವರು ಆ ಪವಿತ್ರ ಗೌಡ ಇನ್ನು 12-13 ಜನನ ಇವತ್ತು ಬೋರಿಂಗ್ ಆಸ್ಪತ್ರೆಯಲ್ಲಿ ನಾವು ದೃಶ್ಯಗಳು ತೋರಿಸ್ತಿದೀವಿ. ಅವರಿಗೆ ಮೆಡಿಕಲ್ ಚೆಕಪ್ಗೆ ಅವರು ಪ್ರೆಸೆಂಟ್ ಮಾಡಿದ್ದಾರೆ. ಹಾಗೇನೆ ಕೋರ್ಟಿಗೂ ಕೂಡ ಅಲ್ಲಿ ನ್ಯಾಯ ಮ್ಯಾಜಿಸ್ಟ್ರೇಟ್ ಮುಂದೆ ಕೂಡ ಪ್ರೆಸೆಂಟ್ ಮಾಡಿದ್ದಾರೆ. ಕರ್ನಾಟಕದ ಪ್ರಖ್ಯಾತ ಚಿತ್ರನಟ, ಲಕ್ಷಾಂತರ ಅಭಿಮಾನಿಗಳನ್ನು ಹೊಂದಿರುವಂತಹ ಮನುಷ್ಯ, ಮೊನ್ನೆ ತಾನೇ ಕಾಟೇರ ಸೂಪರ್ ಡೂಪರ್ ಹಿಟ್ ಆಗಿದೆ. ಅಷ್ಟೊಂದು ಜನ ಅವರಿಗೆ ಇಷ್ಟಪಡ್ತಾರೆ, ಅಷ್ಟು ಪ್ರಸಿದ್ಧಿಯನ್ನ, ಅಷ್ಟು ಹಣವನ್ನ ತೂಗುದೀಪ ಶ್ರೀನಿವಾಸ್ ಅಂತಹ ಶ್ರೇಷ್ಠ ಕಲಾವಿದನ ಕುಟುಂಬದಿಂದ ಬಂದಂತಹ ಅವರ ಮಗ, ಅವರ ತೂಗುದೀಪ ಶ್ರೀನಿವಾಸ್ ಅವರ ಹಿನ್ನೆಲೆ, ಅವರ ಕುಟುಂಬದ ಹಿನ್ನೆಲೆ ಎಲ್ಲವನ್ನ ಗಮನಿಸಿಕೊಂಡು ಈ ಜನಪ್ರಿಯತೆಯ ಜೊತೆ ದರ್ಶನ್ ಅವರು ತಾಳ್ಮೆ ಮತ್ತು ವಿನಯನ ಇಟ್ಕೊಂಡಿದ್ದಿದ್ರೆ ಅವರ ಮಟ್ಟನೇ ಚೇಂಜ್ ಆಗೋದು. ಜನಪ್ರಿಯತೆನ ಅರ್ಗಿಸ್ಕೊಳ್ಳೋಕೆ ಅವ್ರ ಕೆಲ ಹಾಗೇ ಇಲ್ಲ. ರಾಜ್ಕುಮಾರ್ ಅವರ ದೊಡ್ಡ ಶಕ್ತಿ ಏನು ಅಂತಂದ್ರೆ, ಅವರು ಜನಮನದಲ್ಲಿ ಅವರು ಸುಪ್ರಸಿದ್ಧರಾಗಿ ತುತ್ತ ತುದಿಯ ಶೃಂಗಕ್ಕೇರಿದ್ದರೂ ಕೂಡ ನಟ ಸಾರ್ವಭೌಮರು ಅವರು ಜನರನ್ನ ಆರಾಧಿಸ್ತಿದ್ರು. ಅಷ್ಟು ಸರಳವಾಗಿ ಆ ಜನಪ್ರಿಯತೆ ಅಹಂ ಒಂದು ಸಣ್ಣ ಮಟ್ಟದಲ್ಲೂ ಅವರ ತಲೆಗೆ ಬಂದಿರಲಿಲ್ಲ. ಇನ್ನು ಕೆಟ್ಟ ಕೆಲಸಗಳು ಮಾಡೋದಂತೂ ಕನಸಿನ ಮಾತು ಅಣ್ಣವರು. ಅದ್ರ ಬಗ್ಗೆ ಯೋಚನೆ ಮಾಡೋದು ಕನಸಿನ ಮಾತು. ಅವ್ರ ಚಿತ್ರಗಳಲ್ಲಿ ಅವರ ಪಾತ್ರದಲ್ಲಿ ಒಂದು ಸಿಗರೇಟ್ ಕೂಡ ಸೇರಬಾರ್ದಿತ್ತು, ಅಷ್ಟು ಶಿಸ್ತನ್ನ ಅವ್ರ ಪಾತ್ರಗಳನ್ನ ಅಲ್ಲಿ ಇಲ್ಲ, ಅದು ತಪ್ಪು ಸಂದೇಶ ಹೋಗುತ್ತೆ, ಅಷ್ಟು ಚೊಕ್ಕತನವನ್ನ ಅವರು ಕಾಪಾಡ್ಕೊಂಡಿದ್ರು. ಅಂತಹ ಮೇರು ಶಿಖರ ಕಟ್ಟಿದಂತಹ ಚಿತ್ರರಂಗದಲ್ಲಿ ಹೀಗೆ ಸುಪ್ರಸಿದ್ಧ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ಈ ತರದ ಮೊನ್ನೆ ಇನ್ನೊಂದು ದುಬೈನಲ್ಲಿ ಇನ್ನೊಂದೇನೋ ಬಿರುದು ಕೊಟ್ರು. ಇಂತಹ ಮನುಷ್ಯ ಕೊಲೆ ಕೇಸಲ್ಲಿ, ಯಾರೋ ಒಬ್ಬ ಬಡಪಾಯಿ ಕೊಲೆ ಕೇಸಲ್ಲಿ ಸಿಕ್ಕಾಕೋತಾರೆ. ಅದು ಯಾರೋ ಪತ್ನಿ ಅಂತಾರೆ, ಗೆಳತಿ ಅಂತಾರೆ, ಅಂಥವ್ರ ಮಾತುಗಳು ಕಟ್ಕೊಂಡು ಅಂತಂದ್ರೆ ನಿಜಕ್ಕೂ ಬೇಸರ. ಹೀಗಾಗಬಾರ್ದಿತ್ತು. ಮತ್ತು ಇದಲ್ಲ, ಅವ್ರು ಚಾಲೆಂಜಿಂಗ್ ಸ್ಟಾರ್ ಇರ್ಬೋದು, ಸಂವಿಧಾನ ಮತ್ತು ರೂಲ್ಸು ಕಾನೂನು ಸೂಪರ್ ಸ್ಟಾರ್.
ಕಾನೂನು ಸೂಪರ್ ಸ್ಟಾರ್. ಕಾನೂನಿನ ಮುಂದೆ ಯಾವ ಚಾಲೆಂಜು ನಡೆಯಲ್ಲ, ಕಾನೂನಿನ ಮುಂದೆ ಯಾವ ಡಿ ಬಾಸು ಅಲ್ಲ, ಕಾನೂನಿನ ಮುಂದೆ ಯಾವ ಡಿ ಗ್ಯಾಂಗೂ ಅಲ್ಲ. ಇದೊಂದು ಪಾಠ ಇರ್ಲಿ, ಇದು ಯಾರು ಚಿತ್ರರಂಗದಲ್ಲಿ ಮರುಕಳಿಸದೇ ಇರಲಿ. ಕಲಾವಿದರು ಇರೋ ತಾಣ, ಆರ್ಟಿಸ್ಟ್ಗಳು ಇಂಥ ಕೆಲಸ ಮಾಡಬಾರ್ದು, ಮಾಡಲ್ಲ, ಮಾಡ್ಕೂಡ್ದು. ಈ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.